ಎಡಿಯಲ್ಲಿ ದುಡ್ಡು ಮಡಗಿದೆ. ನಾನು ಇಲ್ಲಿ ಶಾಸಕನಾಗಿ ಸೋತಾಗ 900 ರೂಪಾಯಿ ಕೋಟಿ ಇತ್ತು.
900 ಕೋಟಿ. 900 ಕೋಟಿ.
ನಾನು ಯಾಕೆ ವೆಚ್ಚ ಮಾಡಲಿಲ್ಲ? ಇದೊಂದು ಆಕ್ಷನ್ ಪ್ಲಾನ್ ಮಾಡ್ತಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿಗೆ ಒಂದು ಭವಿಷ್ಯದ ಆನೇಕಲ್ಲನ್ನು ನಿರ್ಮಾಣಕ್ಕೆ ಹಣವನ್ನು ಮೀಸಲಿಡ್ಬೇಕಂತ ಇಟ್ಟಿದ್ರು. ಏನು ಮಾಡಿದ್ರಿ ನೀವು?
ಕನಕಪುರ
ಕೆರೆ ಮಣ್ಣಿಗೂ ಎತ್ಕೊಂಡ್ರಿ, ಸ್ಮಶಾನಕ್ಕೂ ಎತ್ಕೊಂಡ್ರಿ, ಚರಂಡಿಗೂ ಎತ್ಕೊಂಡ್ರಿ, ಮಂಡ್ಯತನೇ ಬಿಲ್ ಮಾಡ್ಕೊಂಡ್ರಿ. ಇದರಿಂದ ದೇಶ ಕಟ್ಟೋದು, ಬೆಂಗಳೂರು ಕಟ್ಟೋದು ಮೊದಲು ಕಲೀರಿ.
ಕನಕಪುರಕ್ಕೆ ಎತ್ಕೊಂಡು ಹೋದ್ರು.
ಸರ್, ಈಗ ಆನೇಕಲ್ ಕ್ಷೇತ್ರ GBಗೆ ಸೇರ್ಸಕ್ಕೆ ಪ್ರಯತ್ನ ಪಡ್ತಾರೆ ಸರ್.
ಸರ್
ಇದ್ರ ಬಗ್ಗೆ ತಮ್ಮ ಒಂದು ನಿಲುವೇನು ಅಂತ?
ಖಂಡಿತವಾಗ್ಲೂ GBAಗೆ ಸೇರಿಸುವ ದಿಕ್ಕಿನಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸ್ಪಷ್ಟತೆ ಇಲ್ಲ. ಕೇವಲ ಕಾರಲ್ಲಿ ಬಂದು ಎಲ್ಲೋ ಒಂದು ಕಡೆ ನಿಂತು ಕಣ್ಣು ಬಿಟ್ಬಿಟ್ಟಿದ್ದೇನೆ, ಇದು GBA ಸೇರಿಸ್ಬೋದು ಅದಲ್ಲ. ಇಡೀ ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂಥ ಬೆಂಗಳೂರು ಹೊರವಲಯಗಳನ್ನು ಡೇಟಾ ತೆಗೆದುಕೊಬೇಕು. ಎಲ್ಲಿ ಏನಾಗಿದೆ, ಏನು ಬೆಳೆದಿದೆ, ಏನು ರೋಡ್ಗಳು ಎಷ್ಟಿದೆ, ಎಷ್ಟು ಆಗಬೇಕಾಗಿದೆ, ಎಷ್ಟು ಟ್ರಾಫಿಕ್ ಆಗಿದೆ, ಟ್ರಾಫಿಕ್ ಕಡಿಮೆ ಮಾಡ್ಕೊಂಡು ಟ್ರಾಫಿಕ್ ಸಮಸ್ಯೆ ಏನು, ಆ ಸಮಸ್ಯೆ ಯಾಕೆ ಆಗ್ತಾ ಇದೆ, ಇದನ್ನು ಹೇಗೆ ಅಂದರೆ ನಮ್ಮ ಆ್ಯಕ್ಚುಲಾಗಿ ನಮ್ಮ ಏರಿಯಲ್ಲಿ ದುಡ್ಡು ಮಡಗಿದೆ. ನಾನು ಇಲ್ಲಿ ಶಾಸಕನಾಗಿ ಸೋತಾಗ 900 ರೂಪಾಯಿ ಕೋಟಿ ಇತ್ತು.
900 ಕೋಟಿ. 900 ಕೋಟಿ.
ನಾನು ಯಾಕೆ ವೆಚ್ಚ ಮಾಡಲಿಲ್ಲ? ಇದೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿಗೆ ಒಂದು ಭವಿಷ್ಯದ ಆನೇಕಲ್ಲನ್ನು ನಿರ್ಮಾಣಕ್ಕೆ ಹಣವನ್ನು ಮೀಸಲಿಡ್ಬೇಕಂತ ಇಟ್ಟಿದ್ರು. ಏನು ಮಾಡಿದ್ರಿ ನೀವು?
ಕನಕಪುರ
ಕೆರೆ ಮಣ್ಣಿಗೂ ಎತ್ಕೊಂಡ್ರಿ, ಸ್ಮಶಾನಕ್ಕೂ ಎತ್ಕೊಂಡ್ರಿ, ಚರಂಡಿಗೂ ಎತ್ಕೊಂಡ್ರಿ, ಮಂಡ್ಯತನೇ ಬಿಲ್ ಮಾಡ್ಕೊಂಡ್ರಿ. ಇದರಿಂದ ದೇಶ ಕಟ್ಟೋದು, ಬೆಂಗಳೂರು ಕಟ್ಟೋದು ಮೊದಲು ಕಲೀರಿ.
ಕನಕಪುರಕ್ಕೆ ಎತ್ಕೊಂಡು ಹೋದ್ರು.
ಸರ್,
ಸರ್ 110 ಹಳ್ಳಿಗಳಿಗೇನೆ ಅವರು ಏನು ಈ ಹಿಂದೆ BBMPಗೆ
ಕುಡಿ
ನೀರು ಕೊಡೋಕ್ಕೆ
100
ಏತ ನೀರಾವರಿ,
14 ವರ್ಷ ಆಯಿತು, 14
ಆಗ್ಲಿಲ್ಲ, ಈಗ ಸಾಧ್ಯನಾ?
ಏತ ನೀರಾವರಿ.
ವರ್ಷ ಆಯಿತು, 14 ವರ್ಷ ಆಯಿತು ಕುಡಿಯೋ ನೀರು ಕೊಟ್ಟು 110ಕ್ಕೆ ನೀರು ಕೊಡಬೇಕಂತ ತೀರ್ಮಾನ ಮಾಡಿದಾಗ ಕ್ಯಾಬಿನೆಟಲ್ಲಿ ಬಡ್ಜೆಟ್ ಅಲ್ಲಕ್ಕೆ 110 ವರ್ಷ ಆಯಿತು ಸರ್.
ಸಾಧ್ಯನಾ? ಸಾಧ್ಯನಾ? ಹಾಗಿದ್ರೆ ಈಗ ಬೆಂಗಳೂರು ಹೊರವಲಯ ಆನೇಕಲ್ನು ಕೂಡ ಸೇರಿಸ್ಕೊಳ್ತೀವಿ ಅಂತ ಹೇಳ್ತಾರಲ್ವಾ, ಇದು ವೈಜ್ಞಾನಿಕವಾಗಿ ಇದೆಯಾ ಸರ್ ಇದು?
ಅದೇ ಹೇಳ್ತಾರೆ ಸರ್, ಅದನ್ನೇ ಸರ್ ಡೇಟಾ ತೆಗೆದುಕೊಬೇಕು. ಏನು ಬೆಳವಣಿಗೆ ಆಗಿದೆ, ಏನು ಬೇಕಾಗಿದೆ, ಭವಿಷ್ಯದಲ್ಲಿ ಏನು ಇಂಡಸ್ಟ್ರೀಸ್ ಬರ್ಬೋದು, ಎಲ್ಲಿ ಅಪಾರ್ಟ್ಮೆಂಟ್ ಬರ್ಬೋದು, ಎಲ್ಲಿ ರೆಸಿಡೆನ್ಷಿಯಲ್ ಏರಿಯಾ ಆಗ್ಬೋದು, ಅದಕ್ಕೊಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇರಬೇಕು. ನಾನು ಸೇರಿಸ್ಬಿಡ್ತೀನಿ, ನನಗೆ ಅಧಿಕಾರ ಇದೆ, ನಾನು ಹೇಳಿದ್ದೇ ನಡೀತದೆ, ನಡೆಯೋದಿಲ್ಲ.
ಸರ್, ಈಗ ಮುಖ್ಯವಾಗಿ ಸರ್ ಸಾಕಷ್ಟು ಚರ್ಚೆ ಆಗ್ತದೆ ಆನೇಕಲ್ಲಲ್ಲಿ ಬಿಜೆಪಿ ಒಡೆದ ಮನೆ ಆಗಿದೆ ಅಂತ,
ಯಾರು ಹೊಡೆದಿರೋದು? ಯಾರು ಹೊಡೆದಿರೋದು?
ಸಾಕಷ್ಟು ಗುಂಪುಗಾರಿಕೆ ಅಂತ
ಸರ್, ಏಕಕಾಲದಲ್ಲಿ ಎರಡೆರಡು ಕಡೆ ಸಭೆ ಆಗುತ್ತೆ.
ಆನೆ ನೋಡ್ರಿ, ಆನೇಕಲ್ ಕ್ಷೇತ್ರದಲ್ಲಿ BJPನ ಹೊಡಿಲಿಕ್ಕೆ ಯಾವನ್ ಕೈಯಲ್ಲಿ ಆಗೋದಿಲ್ಲ ರೀ.
ಸರ್, ಮುಂದೆ ಸಂಘಟನೆ ಯಾವ ರೀತಿ ಇರ್ತದೆ ಸರ್ ನಾರಾಯಣ ಸ್ವಾಮಿ
ಸಂಘಟನೆ ಇದೆ.
ಆಗ್ತದೆ.
ನೇತೃತ್ವದಲ್ಲಿ?
ಯಾವನೇ ಸಾಮಾನ್ಯ ಕಾರ್ಯಕರ್ತ ಗ್ರಾಮ ಪಂಚಾಯತಿಯಿಂದ ಶಾಸಕ ಲೋಕಸಭೆವರೆಗೂ ಕಂಟೆಸ್ಟ್ ಮಾಡಿದ್ರೆ ಆ ಕಾರ್ಯಕರ್ತನ ಎತ್ಕೊಂಡು ಕುಣಿಯೋದೇ ಇಡೀ ತಾಲೂಕಿನ BJP ಕಾರ್ಯಕರ್ತರ ಕನಸು.
ಸರ್, ತಾಲೂಕಲ್ಲಿ ಸಾಕಷ್ಟು ಗುಂಡಿಮಯ ಆಗಿದ್ದು ಕೂಡ ವಿರೋಧ ಪಕ್ಷವಾಗಿ ಬಿಜೆಪಿ ಇದುವರೆಗೂ ಯಾಕೆ ಪ್ರತಿಭಟನೆ ಇಲ್ಲ?
ಖಂಡಿತವಾಗ್ಲೂ ಇವತ್ತು ಆ ಸಭೆಗಳನ್ನು ಪ್ರಾರಂಭ
ಒಂದು
ಮಾಡಿದ್ದೀವಿ. ಆನೇಕಲ್ ತಾಲೂಕಲ್ಲಿ ಏನೇನು ಗೊಂದಲಗಳಾಗ್ತಿದೆ, ಆನೇಕಲ್ ತಾಲೂಕಲ್ಲಿ ಆಡಳಿತ ವೈಫಲ್ಯ ಏನಾಗ್ತಾ ಇದೆ, ಡೆವಲಪ್ಮೆಂಟ್ ವೈಫಲ್ಯ ಏನಾಗ್ತಾ ಇದೆ, ಇದನ್ನು ಭವಿಷ್ಯದ ದಿನಗಳಲ್ಲಿ ಕಾರ್ಯಕರ್ತರು ಹೋರಾಟವನ್ನು ಮೈಗೂಡಿಸೋದ್ರ ಮುಖಾಂತರ ಸಂಘಟನೆ ಮತ್ತು ರಾಜ್ಯದ ಗಮನವನ್ನು ಇಡೀ ಕ್ಷೇತ್ರದ ಬಗ್ಗೆ ಗಮನ ಹರಿಸುವ ದಿಕ್ಕಿನಲ್ಲಿ BJP ಸಂಘಟನಾತ್ಮಕ ಹೋರಾಟ ಪ್ರಾರಂಭ ಮಾಡ್ತಾರೆ.
ಸರ್, ಸರ್ಕಾರ ಬಂದು 2 ವರ್ಷ ಆಯ್ತು ಸರ್, ಇದುವರೆಗೂ ಒಂದೇ ಒಂದು ಪ್ರತಿಭಟನೆ ಇಲ್ಲ ಸರ್ ಬಿಜೆಪಿಯಿಂದ.
ಒಂದು ಹೋರಾಟ ಇಲ್ಲ.
ತಾಲೂಕಲ್ಲಿ ಒಂದು ಹೋರಾಟ ಇಲ್ಲ, ಒಂದು ಪ್ರತಿಭಟನೆ ಇಲ್ಲ.
ಖಂಡಿತವಾಗ್ಲೂ ನಾನು ಇಲ್ಲ ಅಂತ ಹೇಳೋದಿಲ್ಲ, ಇಲ್ಲ ಅಂತ ಹೇಳೋದಿಲ್ಲ.
ಆಗತ್ತೆ.
ಸಂಘಟನೆ ಸರ್ಕಾರಗಳು ಹೊಸ ಹೊಸ ಸರ್ಕಾರಗಳು ಬಂದಾಗ ಒಂದು ವರ್ಷನೋ 6 ತಿಂಗಳು 1.5 ವರ್ಷನೋ ಅವ್ರಿಗೊಂದು ಅವಕಾಶವನ್ನು ಕೊಡ್ತಾರೆ. ಆ ದಿಕ್ಕಿನಲ್ಲಿ ಏನೋ ಆಗ್ತಾ ಇದೆ ಅಂತ ಹೇಳ್ಬಿಟ್ಟಿದೆ ಕಾರ್ಯಕರ್ತರು ಇದ್ರು. ಇವತ್ತು ಇಡೀ ಕಾರ್ಯಕರ್ತರು, ಇದು ಕಾರ್ಯಕರ್ತ ಕರೀತ ಸಭೆ, ನಾಯಕರು ಕರೀತಾ ಇರೋ ಸಭೆ ಅಲ್ಲ ಇದು.
ಸಾಕಷ್ಟು ಜನ,
ಸಭೆಗಳಾಗ್ತಾ ಇರೋದ್ರಿಂದ ಕಾರ್ಯಕರ್ತರು ಇಡೀ ಪಕ್ಷವನ್ನು ಸಂಘಟನೆ ಮಾಡಬೇಕು, ಭವಿಷ್ಯದ ಚುನಾವಣೆ ಗೆಲ್ಲಬೇಕು. ಆ ದಿಕ್ಕಿನಲ್ಲಿ ಕಾರ್ಯಕರ್ತರ ಅಪೇಕ್ಷೆ ಮೇರೆಗೆ ಸಭೆಗಳಾಗ್ತಾ ಇದೆ.
ಸಾಕಷ್ಟು ಕಾರ್ಯಕರ್ತರು ಸರ್ ನಾರಾಯಣಸ್ವಾಮಿ ಆನೇಕಲ್ಗೆ ಮತ್ತೆ ಬರಬೇಕು ಅಂತ ಒತ್ತಾಯ ಇದೆ.
ರಾಜಕಾರಣ ಬಿಟ್ಟಾಗಿ ಇಡೀ ನಾನು ಹೇಳ್ತಾ ಇಲ್ಲ, ಸಾಮಾನ್ಯ ಕಾರ್ಯಕರ್ತರನ್ನು ಗೆಲ್ಲುವಂಥ ವಾತಾವರಣವನ್ನು ಆನೇಕಲ್ತಲ್ಲಿ ನಿರ್ಮಾಣ ಮಾಡೋದಕ್ಕೆ ಕಟಿಬದ್ಧನಾಗಿದ್ದೇನೆ.
2028ಕ್ಕೆ ಸರ್ ತಮಗೆ ಏನು ಸರ್ ಅಂತ. ಹಲೋ.